ಅಮಾಯಕ ದಲಿತ ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಆರೋಪದ ಮೇಲೆ ಟಿ ನರಸೀಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಧನಂಜಯ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ಧೋಳ್ಶೆಟ್ಟಿ ಅವರನ್ನು ಕೂಡಲೇ ಅಮಾನತುಗೊಳಿಸಿ ತನಿಖೆ ನಡೆಸಬೇಕೆಂದು ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸಿದೆ. ಈ ಬೇಡಿಕೆ ಈಡೇರದಿದ್ದರೆ ರಾಜ್ಯ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ದಸಂಸ ಜಿಲ್ಲಾ ಸಂಚಾಲಕ ಬೆಟ್ಟಯ್ಯಕೋಟೆ ಎಚ್ಚರಿಕೆ ನೀಡಿದರು. ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ದಸಂಸ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ತಮ್ಮ ರೌಡಿಸಂ ಅನ್ನು ಅಮಾಯಕ ಯುವಕರ ಮೇಲೆ ಪ್ರಯೋಗಿಸಿದ್ದಾರೆ. ಕಾನೂನನ್ನು ರಕ್ಷಿಸುವವರಿಗೆ ಕಾನೂನಿನ ಬಗ್ಗೆ ಗೌರವ ಇರಬೇಕು. ಇವರ ಕೆಲಸ ತಪ್ಪು ಮಾಡಿದವರ ಅಪರಾಧದ ಗಂಭೀರತೆಯನ್ನು ಪರಿಶೀಲಿಸಿ ನ್ಯಾಯಾಲಯಕ್ಕೆ ವರದಿ ನೀಡುವುದಷ್ಟೇ. ಆದರೆ ಇವರು ಸರ್ವಾಧಿಕಾರಿಗಳಂತೆ ನಡೆದುಕೊಂಡಿರುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹಾಗೆ ತಮ್ಮ ರೌಡಿಸಮನ್ನೇ ಈ ಅಮಾಯಕರ ಮೇಲೆ ತೋರ್ಸೋದ್ರ ಮೂಲಕ ನಾವು ದಕ್ಷ ಅಧಿಕಾರಿಗಳು ಅಂತನ್ನ ರೀತಿಲಿ ಪೋಸ್ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ತೀರಾ ನಗೆ ಪಾಠಕ್ಕೆ ಈಡಾಗ ಅಂತ ಪ್ರಯತ್ನ. ಒಬ್ಬ ಪೊಲೀಸ್ ಅಧಿಕಾರಿಗಳು ತಮ್ಮ ದಕ್ಷತೆನ ಹೆಚ್ಚಿಸ್ಕೋಬೇಕಾದ್ರೆ, ದಕ್ಷ ಅಧಿಕಾರಿ ಅನ್ಸ್ಕೋಬೇಕಾದ್ರೆ ಕಾನೂನು ಬಗ್ಗೆ ಮೊದಲು ಅವ್ರಿಗೆ ಗೌರವ ಇರಬೇಕು, ಅರಿವಿರಬೇಕು. ಕಾನೂನಿನಲ್ಲಿ ಯಾವುದೇ ಆರೋಪಿಗಳನ್ನ ಕರ್ತಂದು ಠಾಣೆಯಲ್ಲಿ ಇಂಥ ಹಿಂಸೆ ಕೊಡುವಂಥ ಯಾವ ಕಾನೂನು ಹೇಳಿಲ್ಲ. ಅವರು ಕಾನೂನು ಹಿಡಿತಕ್ಕೆ ಒಳಪಡಿಸಲೇಬೇಕಾದ್ರೆ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಕೋರ್ಟು ಶಿಕ್ಷೆ ಕೊಡೋದಕ್ಕೆ ಪೊಲೀಸ್ ಅವರೆಲ್ಲ ಶಿಕ್ಷೆ ಕೊಡೋದಕ್ಕೆ. ನ್ಯಾಯಾಲಯ ಏನಿದ್ರು ಅಪ ಯಾವ ಅಪರಾಧಿ ಯಾವ ರೀತಿ ಅಪರಾಧ ಮಾಡಿರ್ತಾನೆ, ಅಪರಾಧದ ಗಂಭೀರತೆ ಎಷ್ಟು, ಆತನ ಅಪರಾಧದಲ್ಲಿ ಆತನ ಭಾಗಿತ್ವ ಎಷ್ಟು ಅಂತನ್ನೋದನ್ನ ತೀರ್ಮಾನ ಮಾಡೋದು ನ್ಯಾಯಾಲಯ, ಶಿಕ್ಷೆ ಕೊಡೋದು ನ್ಯಾಯಾಲಯ. ಆದರೆ ಇವರು ಮನಸ್ಸೋ ಇಚ್ಛೆ ತಮ್ಮ ಸರ್ವಾಧಿಕಾರಿ ಪ್ರವೃತ್ತಿನ ತೋರ್ಸ್ಕೊಳ್ಳೋಕ್ಕೋಸ್ಕರ ಈ ಅಮಾಯಕ ಯುವಕರ ಮೇಲೆ ಮಾರಣಾಂತಿಕವಾದ ಹಲ್ಲೆ ಮಾಡಿ ತಮ್ಮ ಆ ಸರ್ವಾಧಿಕಾರ ಪ್ರವೃತ್ತಿನೇ ಒಂದು ದಕ್ಷತೆ ಅಂತನ್ನೋ ರೀತಿಯಲ್ಲಿ ಬಿಂಬಿಸದೇ ಇರ್ತಕ್ಕಂಥ ಈ ನಡೆ ತೀರ ಖಂಡನೀಯ. ಈ ಕ ನಡೆನ ಅವರು ಸಾರ್ವಜನಿಕವಾಗಿ ಆದ್ಮೇಲೂ ಕೂಡ ನಾವು ಅನೇಕ ಸಾರಿ ಎಚ್ಚರಿಕೆ ಕೊಟ್ಟಾಗ.
ಈ ಸಂದರ್ಭದಲ್ಲಿ ದಸಂಸ ಜಿಲ್ಲಾ ಸಂಚಾಲಕ ಆಲ್ಗೂಡು ಶಿವಕುಮಾರ್, ಶಂಭುಲಿಂಗಸ್ವಾಮಿ, ಹೆಗ್ಗನೂರು ನಿಂಗರಾಜು, ಬಿಡಿ ಶಿವಬುದ್ಧಿ, ಕುಕ್ಕೂರು ರಾಜು ಸೇರಿದಂತೆ ನೂರಾರು ಮುಖಂಡರು ಭಾಗವಹಿಸಿದರು.